ಅಲ್ಲ, ಯಾರೋ ಯಾರ್ಕೋ ಬೈದರೆ ನಾವು ಯಾಕೆ Maldives ಹೋಗಬಾರ್ದು ಅಂತ ಹೇಳಿ ಕೆಲವೊಬ್ರು ಕೇಳ್ಬೋದು. ನೋಡ್ರಿ, ಒಂದು ಕುಟುಂಬ ಅಂದರೆ ಅಲ್ಲಿ ರಗಡ್ ಡಿಫ್ರೆನ್ಸಸ್ ಇರ್ತಾವೆ, ಕೆಲವೊಂದು ಪ್ರಾಬ್ಲಮ್ಸ್ನೂ ಇರ್ತಾವೆ. ಬಟ್ ಮೂರನೇದವ್ರ ಮುಂದೆ ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಡ್ಲಾರ್ದಂಗೆ ಇದ್ದಾಗ ಮಾತ್ರ ಅದು ಒಂದು ಕುಟುಂಬ ಅನ್ಸ್ಕೊಳ್ಳುತ್ತೆ, ಹೌದಿಲ್ಲೋ? ನಾವು ಎಲ್ಲರೂ ಕೂಡ ಭಾರತಾಂಬೆ ಮಕ್ಕಳಲ್ಲ. ಹ್ಞೂ, ನಾರ್ತು ಸೌತು is to West ಅಂತ ನಮ್ಮಲ್ಲೂ ರಗಡ್ ಜಗಳ ಅಕ್ಕಾವು. ಹಂಗಂತ ಹೇಳಿ ಮೂರನೇದವ್ರ ಮುಂದೆ ನಮ್ಮವ್ರನ್ನ ಬಿಟ್ಕೊಟ್ರೆ ನಾವು ಭಾರತ್ ಮಾತೆಗೆ ಮೋಸ ಮಾಡ್ದಂಗೆ ಆಗಂಗಿಲ್ಲ. ನಾವು ಹೆಣ್ಮಕ್ಳು ಬರೀ ಅಡ್ಗೆ ಮನೆಗೆ ಅಷ್ಟೇ ಸೀಮಿತ ಆಗಬಾರ್ದು, ದೇಶದ ಆಗು ಹೋಗುಗಳ ಮೇಲೂ ಒಂದು ಕಣ್ಣಿರಬೇಕು. ಅದ್ರ ಬಗ್ಗೆ ಧೈರ್ಯವಾಗಿ ಒಪಿನಿಯನ್ ಕೊಡುವಷ್ಟು ತಿಳ್ಕೊಂಡಿರ್ಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳನ್ನೂ ಒಂದು ಜವಾಬ್ದಾರಿಯುತ ಪ್ರಜೆಯನ್ನಾಗಿ ಮಾಡೋಕ್ಕಾಕೇತಿ. ಹಾಗೆ ಈ ರೀಲ್ನಾಗ ನೋಡಿರೋ ಅಷ್ಟೂ ಜಾಗಗಳು ಭಾಳ ಚಂದಿದಾವಲ್ಲ, ಇವೆಲ್ಲ ನಮ್ಮ ಭಾರತ ದೇಶದಲ್ಲೇ ಇರುವು ಅಂದರೆ ನೀವು ನಂಬ್ತೀರಿ?